dasara ಸಂಭ್ರಮಕ್ಕೆ ಕೇಂದ್ರ ಸರ್ಕಾರದ ಭರ್ಜರಿ ಗಿಫ್ಟು. ದೇಶದ ಜನತೆ ಕೇಂದ್ರದಿಂದ ಭರ್ಜರಿ ಹಬ್ಬದ ಉಡುಗೊರೆಯನ್ನ ಪಡ್ಕೊಳ್ತಾ ಇದೆ. ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಭಾರಿ ಪರಿಷ್ಕರಣೆಯನ್ನ ಮಾಡಿರುವಂಥದ್ದು ಕೇಂದ್ರ. ಹನ್ನೆರಡು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನ ರದ್ದು ಮಾಡಲಾಗಿದೆ. ದೇಶದ ಜನತೆಗೆ ಕೇಂದ್ರದಿಂದ ಭರ್ಜರಿ ಹಬ್ಬದ ಉಡುಗೊರೆಯನ್ನ ಈ ರೀತಿಯಲ್ಲಿ ನೀಡಲಾಗ್ತಾ ಇದೆ. ನೋಡಿ, ಪ್ರಮುಖವಾಗಿ ಇಲ್ಲಿ ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಭಾರಿ ಪರಿಷ್ಕರಣೆಯನ್ನ ಮಾಡಿರುವಂಥದ್ದು ಕೇಂದ್ರ. ಹನ್ನೆರಡು ಪರ್ಸೆಂಟು ಇಪ್ಪತ್ತೆಂಟು ಪರ್ಸೆಂಟು ಜಿ ಎಸ್ ಟಿಯನ್ನ ರದ್ದು ಮಾಡಲಾಗಿದೆ. ಐದು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಸ್ಲ್ಯಾಬ್ಗಳಿಗೆ ಅನುಮೋದನೆ ದೊರೀತಾ ಇದೆ. ತೆರಿಗೆಯು ನಾಲ್ಕು ಸ್ಲ್ಯಾಬ್ಗಳ ಪೈಕಿ ಹನ್ನೆರಡು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ಗಳು ರದ್ದಾಗಿರುವುದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಜಾರಿಗೆ ಬರಲಿದೆ ಈ ಹೊಸ ಜಿ ಎಸ್ ಟಿ ದರ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಣೆಯನ್ನ ಮಾಡಿದ್ದಾರೆ. ಹೊಸ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅನ್ನ ಅಸ್ತಿತ್ವಕ್ಕೆ ಕೂಡ ಇದೆ ಸಂದರ್ಭದಲ್ಲಿ ತರಲಾಗಿದೆ. ನೋಡಿ, ಇದು ಬೇಡಿಕೆನೂ ಕೂಡ ಇತ್ತು, ಸ್ವಲ್ಪ ಮಟ್ಟಿಗಾದ್ರೂ ರಿಯಾಯಿತಿ ಅನ್ನೋದು ಬೇಕು. ಈ ರೀತಿಯಾಗಾಯ್ತು ಅಂತಂದ್ರೆ ಜೀವನ ನಡೆಸೋದೇ ಕಷ್ಟ ಆಗುತ್ತೆ, ಎಲ್ಲದ್ರೂ ರೇಟು ಜಾಸ್ತಿ ಆಗಿದೆ ಅಂತ. ಸೊ ಸರ್ಕಾರ ಹಳೆದು ತೂಗಿ ಒಂದಷ್ಟು ಲೆಕ್ಕಾಚಾರಗಳನ್ನು ಹಾಕಿ ಒಂದಷ್ಟು ರಿಯಾಯಿತಿ ಅನ್ನೋದನ್ನ ನೀಡ್ತಾ ಇರುವಂಥದ್ದು. ಇದು ಹಬ್ಬದ ಸಂಭ್ರಮದಲ್ಲಿ ಇರುವಂಥ ಜನರಿಗೆ ಈ ಸಂಭ್ರಮ ಮತ್ತಷ್ಟು ದುಪ್ಪಟ್ಟಾಗೋ ರೀತಿಯಾಗಿ ಮಾಡಿದೆ. ಹಾಗಿದ್ರೆ ಯಾವ್ದ್ಯಾದ್ರೂ ಪರ್ಸೆಂಟೇಜ್ ಕಮ್ಮಿ ಆಗಿದೆ, ಕಡಿತ ಆಗಿದೆ, ಇದನ್ನು ನೋಡ್ಕೊಬಿಡೋಣ. ಹನ್ನೆರಡು ಪರ್ಸೆಂಟ್ ಅಥವಾ ಹದಿನೆಂಟು ಪರ್ಸೆಂಟ್ರಿಂದ ಐದು ಪರ್ಸೆಂಟ್ಗೆ ಕೆಲವು ವಸ್ತುಗಳು ಇಳಿದಿದೆ. ಹದಿನೆಂಟು ಹನ್ನೆರಡು ಪರ್ಸೆಂಟೇಜ್ ಇದ್ದಿದ್ದು ಈಗ ಐವತ್ತು ಐದು ಪರ್ಸೆಂಟ್ಗೆ ಇಳಿಕೆ ಆಗಿರೋದು. ಹಾಗಿದ್ರೆ ಐದು ಪರ್ಸೆಂಟ್ಗೆ ಇಳಿಕೆ ಆಗಿರುವಂಥ ವಸ್ತುಗಳು ಯಾವುವು ನೋಡೋದಾದ್ರೆ, ಕೇಶ ತೈಲ ಅಂದರೆ ಹೇರ್ ಆಯಿಲ್, ಇದರಲ್ಲೂ ಕೂಡ ಹದಿನೆಂಟು ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟಿಗೆ ಬಂದಿದೆ. ಹಾಗೆಯೇ ಟ್ಯಾಲೆಟ್ನ ಸೋಪು, ಸೋಪು ಬಾರ್ಗಳು, shampoo, shaving cream, tooth brush, tooth paste, cycle, table ware, kitchen ware, ಮನೆಯ ಉಪಕರಣಗಳು, ಬೆಣ್ಣೆ, ತುಪ್ಪ, ಚೀಸು ಮತ್ತು ಡೈರಿ ಸ್ಪ್ರೆಡ್ಗಳು, ನಾಮ್ಕಿನ್ಗಳು, ಪಾತ್ರೆಗಳು, ಫೀಡಿಂಗ್ ಬಾಟಲಿಗಳು, ಶಿಶುಗಳಿಗೆ ನ್ಯಾಪ್ಕಿನ್ಗಳು, ಕ್ಲಿನಿಕಲ್ ಡೈಪರ್ಗಳು, ಹೊಲಿಗೆ ಯಂತ್ರಗಳು, ಇದೆಲ್ಲದರಲ್ಲೂ ಕೂಡ ಕಡಿಮೆ ಆಗಿದೆ. ಇಲ್ಲೆಲ್ಲ ನಾರ್ಮಲ್ ಆಗಿ ಹನ್ನೆರಡು ಹದಿನೆಂಟು ಪರ್ಸೆಂಟ್ ಇತ್ತು, ಅದನ್ನು ಐದು ಪರ್ಸೆಂಟಿಗೆ ತಂದಿದ್ದಾರೆ. ಇವುಗಳ ವಿಚಾರದಲ್ಲಿ ನಾವು ನೋಡೋದಾದ್ರೆ ಐದು ಪರ್ಸೆಂಟಿಗೆ ತಂದಿರುವಂಥದ್ದು, ಅಲ್ಲಿಗೆ ಸುಮಾರು ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ. ಇನ್ನು ಶೂನ್ಯಕ್ಕೆ ಅಂದರೆ ಝೀರೋ ಯಾವುದಿದೆ? ಕೆಲವೊಂದಷ್ಟು ಪ್ರಮುಖವಾದಂಥ ಆಯ್ದ ವಸ್ತುಗಳ ಮೇಲೆ ಝೀರೋ ಪರ್ಸೆಂಟನ್ನು ಮಾಡಿದ್ದಾರೆ. ಹಾಗಿದ್ರೆ ಶೂನ್ಯಕ್ಕೆ ಬಂದಂಥ ವಸ್ತುಗಳು ಯಾವುದು? ಝೀರೋ ಪರ್ಸೆಂಟ್ ಯಾವ್ದ್ಯಾವ್ದಿದೆ? ಅಲ್ಟ್ರಾ ಹೈ ಟೆಂಪರೇಚರ್ ಹಾಲು, ಪನ್ನೀರು, ರೊಟ್ಟಿ, ಪರೋಟ. ಹಾಗೇನೆ ಪ್ರಮುಖವಾಗಿ ಈ ಝೀರೋ ಪರ್ಸೆಂಟಲ್ಲಿ ಬರುವಂಥದ್ದು ಮತ್ತು ಬರಲೇಬೇಕಾಗಿದ್ದಂಥದ್ದು ಮೂವತ್ತ್ಮೂರು ಜೀವರಕ್ಷಕ ಔಷಧಗಳು, ಕ್ಯಾನ್ಸರ್ ಔಷಧಿಗಳು, ಅಪರೂಪದ ಕಾಯಿಲೆಗಳಿಗೆ ಔಷಧಿಗಳು, ವೈಯಕ್ತಿಕ ಜೀವ ವಿಮೆ, ಆರೋಗ್ಯ ಪಾಲಿಸಿಗಳು. ಈ ಹೆಲ್ತ್ ಇನ್ಶೂರೆನ್ಸ್ ಅಂತೆಲ್ಲ ಇದೆಯಲ್ಲ, ಅದರಲ್ಲಿ ನಾನಾ ರೀತಿಯಾದಂಥ ಪಾಲಿಸಿಗಳಿದೆ. ಆ ಪಾಲಿಸಿಗಳು, ಆರೋಗ್ಯ ಪಾಲಿಸಿಗಳು, ಇದು ಝೀರೋ ಪರ್ಸೆಂಟು. ನಿಜವಾಗ್ಲೂ ಇದು ಅನುಕೂಲ ಆಗತ್ತೆ. ಅನೇಕರು ಆರೋಗ್ಯ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಇತ್ತೀಚೆಗಂತೂ ನೀವು ಗಮನಿಸಿದ್ದೀರಾ, ಅತಿ ಚಿಕ್ಕ ವಯಸ್ಸು, ತೀರಾ ಕಡಿಮೆ ವಯಸ್ಸಿನವ್ರಿಗೆಲ್ಲ ಸಮಸ್ಯೆಗಳು ಬರ್ತಾ ಇರುವಂಥದ್ದು, ಸಾವನ್ನಪ್ತಾ ಇರುವಂಥದ್ದು. ಸೊ ಹಾಗಾಗಿ ಇದು ನೀಡ್ ಇತ್ತು ಕೂಡ. ಇನ್ನು ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿದಿರುವಂಥ ವಸ್ತುಗಳು ಕೂಡ ಇದೆ. ಇಲ್ಲಿವರೆಗೂ ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತಲ್ಲ, ಅದು ಏಯ್ಟೀನ್ಗೆ ಬಂದಿರೋದು. ಯಾವುದೆಲ್ಲ ಇದೆ ಆ ವಸ್ತುಗಳು? ಹವಾನಿಯಂತ್ರಣ ಯಂತ್ರಗಳು ಅಂದರೆ ಎ ಸಿ, ಮೂವತ್ತೆರಡು ಇಂಚುಗಳಿಗಿಂತ ದೊಡ್ಡದಾದಂಥ ಟಿ ವಿಗಳು, ಡಿಶ್ಶು, ವಾಷಿಂಗ್ ಯಂತ್ರಗಳು, ಸಣ್ಣ ಕಾರುಗಳು, ತ್ರೀ ಫಿಫ್ಟಿ ಸಿ ಸಿ ಅದಕ್ಕಿಂತ ಕಡಿಮೆ ಸಾಮರ್ಥ್ಯದ ಬೈಕುಗಳು, ಬಸ್ಗಳು, ಟ್ರಕ್ಗಳು, ಆಂಬ್ಯುಲೆನ್ಸ್ಗಳು, ಎಲ್ಲ ಆಟೋ ಭಾಗಗಳು, ದ್ವಿಚಕ್ರ ವಾಹನಗಳು, ಸಿಮೆಂಟು, ಇದೆಲ್ಲವೂ ಕೂಡ ಕಡಿಮೆ ಆಗಿರುವಂಥದ್ದು. ನೋಡಿ, ಇಲ್ಲಿವರೆಗೂ ನಾವು ಈ ಪರ್ಸೆಂಟೇಜ್ ಕಡಿಮೆ ಆಗಿದ್ರ ಬಗ್ಗೆ ಮಾತಾಡ್ತಾ ಇದ್ವಿ, ಪರ್ಸೆಂಟೇಜ್ ಕಡಿಮೆ ಇರೋದ್ರ ಬಗ್ಗೆ ನೋಡ್ತಾ ಇದ್ವಿ. ಸೊ ಇದ್ರ ಜೊತೆಗೆ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ. ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಯಾವ್ದ್ಯಾವ್ದಕ್ಕೆ, ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಹಾಗಿದ್ರೆ ಯಾವ್ದ್ಯಾವ್ದಕ್ಕೆ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಇದೆ, ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆಯಲ್ಲ ಯಾವುದು ಅಂತ ನೋಡೋದಾದ್ರೆ ಸಿಗರೇಟು, ಪಾನ್ ಮಸಾಲ, ಗುಟ್ಕಾ, ಜರ್ದಾದಂತಹ ತಂಬಾಕು, ಬೀಡಿ, ಐಷಾರಾಮಿ ಕಾರುಗಳು, thousand two hundred C C ಮೇಲ್ಪಟ್ಟ ಪೆಟ್ರೋಲ್ ಕಾರುಗಳು, thousand five hundred C C ಮೇಲ್ಪಟ್ಟಂಥ diesel ಕಾರುಗಳು, ತ್ರೀ ಫಿಫ್ಟಿ ಸಿ ಸಿ ಮೇಲ್ಪಟ್ಟಂಥ ಮೋಟಾರ್ ಸೈಕಲುಗಳು, ಏರಿಟೆಡ್ ಪಾಲಿಯ ರಿವಾಲ್ವರ್, ಪಿಸ್ತೂಲ್, ಬೆಟ್ಟಿಂಗ್, ಕೆಸಿನೋ, ಗ್ಯಾಮ್ಲಿಂಗ್, ಕುದುರೆ race, lottery, online game. So ಇದು ಎಲ್ಲದೂ ಕೂಡ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿ ಬರುತ್ತೆ. ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬಂದಿದ್ದು ಇವೆಲ್ಲವೂ ಕೂಡ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿ ಬರುತ್ತೆ. ಸೊ ಈ ರೀತಿಯಾಗಿ ದೇಶದ ಜನತೆಗೆ ಒಂದು ಖುಷಿಯ ವಿಚಾರವನ್ನ, ಸಿಹಿಯ ವಿಚಾರವನ್ನ ನೀಡಲಾಗಿದೆ. ಕೇಂದ್ರ ಸರ್ಕಾರದ ಈ ಒಂದು ನಿರ್ಧಾರ ಹಲವರಿಗೆ ಸಂತಸವನ್ನ ತಂದಿದೆ.
Effective twenty-second September twenty twenty-five, which is the first day of Navaratri. The changes in G S T rates of all goods except for pan masala, gutka, cigarettes, chewing tobacco, products like zarda, unmanufactured tobacco, B D, will be implemented with effect from twenty-second September twenty-five. Except for these, for all items, the new rates will come into effect from twenty-second September. I hope I'm clear on that. But pan masala, gutka, cigarettes, chewing tobacco products like zarda, unmanufactured tobacco and B D will continue at the existing rates of G S T and compensation cess where applicable.
till the loan and interest payment obligations under the compensation cess account are completely ju- discharged. I hope I'm clear. Every item will come under the new rate from twenty-second September, except for these tobacco, tobacco-related products, which will continue on the twenty-eight percent and compensation cess where applicable, till such a time we completely repay the loan. Um, based on this, uh, decision of this set of tobacco products continuing till some time, based on that decision, the Union Finance Minister and the chairperson of the G S T Council is actually authorized to decide on the date, actual date of transition for these tobacco-related products as soon as the loan and interest is cleared. All this will be effective twenty-second September twenty twenty-five. Masala, tobacco and everything else. Under the G S T, till such a time the loan is repaid, as I said, the twenty-eight percent plus the compensation cess will run. Once I clear the loan, they all come to forty percent, and that's, that's what is the G S T. Again, something on which you would like to speculate on. It depends on how people have received this, uh, rate reduction, and they'll have to come out and, uh, once you have a couple of months going with all the purchases, then we'll be able to get some number. It'll be too much for me to speculate on it now, but I think it'll have a very positive impact on the G D P. Masala, tobacco and everything else. Under the G S T, till such a time the loan is repaid, as I said, the twenty-eight percent plus the compensation cess will run. Once I clear the loan, they all come to forty percent, and that's, that's what is the G S T. Again, something on which you would like to speculate on. It depends on
G S T slab ಇಳಿಕೆ ಹಿನ್ನೆಲೆ ಪ್ರಧಾನಿ ಮೋದಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಇವತ್ತು ಸಾಮಾನ್ಯ ಜನರು, ರೈತರು, ಎಂಎಸ್ಎಂಇಗಳು, ಮಧ್ಯಮ ವರ್ಗ, ಮಹಿಳೆ, ಯುವಕರಿಗೆ ಪ್ರಯೋಜನ ಅಂತ ಪೋಸ್ಟ್ ಹಾಕಿರೋದು. ಈ ಸಮಗ್ರ ಸುಧಾರಣೆಗಳು ನಾಗರಿಕರ ಜೀವನವನ್ನ ಸುಧಾರಿಸುತ್ತೆ. ಸಣ್ಣ ವ್ಯಾಪಾರಿ, ಕೈಗಾರಿಕೋದ್ಯಮಿಗಳಿಗೆ ವ್ಯಾಪಾರ ಸುಲಭವಾಗತ್ತೆ. ಕೇಂದ್ರಕ್ಕೆ ಅಂದಾಜು ತೊಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಆದಾಯ ಕಡಿತವಾಗತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ದರ ಜಾರಿಗೆ ಅಂತ ವಿತ್ತ ಸಚಿವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಜಿಎಸ್ಟಿ ಜಾರಿಗೆ ಬಂದ ನಂತರ ಮಹತ್ವದ ತೆರಿಗೆ ಸುಧಾರಣೆ ಆಗಿದೆ. ಜಿಎಸ್ಟಿ ಕಡಿತದ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಪ್ರಧಾನಿ ಮೋದಿಯವರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಯವರು ಟ್ವೀಟ್ ಮಾಡಿರುವುದನ್ನು ನೀವು ಗಮನಿಸ್ತಾ ಇರಬಹುದು. ನನ್ನ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಜಿಎಸ್ಟಿಯಲ್ಲಿ ಮುಂದಿನ ಪೀಳಿಗೆಯ ಸುಧಾರಣೆಗಳನ್ನು ತರುವ ನಮ್ಮ ಬಯಕೆಯ ಬಗ್ಗೆ ನಾನು ಮಾತನಾಡಿದೆ. ಸಾಮಾನ್ಯ ಜನರಿಗೆ ಜೀವನವನ್ನ ಸುಲಭಗೊಳಿಸುವ ಮತ್ತು ಆರ್ಥಿಕತೆಯನ್ನ ಬಲಪಡಿಸುವ ಗುರಿಯನ್ನ ಹೊಂದಿರುವ ಜಿಎಸ್ಟಿ ದರಗಳ ಸಮಗ್ರ ಮತ್ತು ತರ್ಕಬದ್ಧ ಸುಧಾರಣೆಗೆ ಕೇಂದ್ರ ಸರ್ಕಾರವು ವಿವರವಾದಂಥ ಪ್ರಸ್ತಾವನೆಯನ್ನ ಸಿದ್ಧಪಡಿಸಿದೆ. ಕೇಂದ್ರ ಮತ್ತು ರಾಜ್ಯಗಳನ್ನು ಒಳಗೊಂಡ ಜಿಎಸ್ಟಿ ಕೌನ್ಸಿಲ್ ಕೇಂದ್ರ ಸರ್ಕಾರವು ಸಲ್ಲಿಸಿದ ಜಿಎಸ್ಟಿ ಕಡಿತ ಮತ್ತು ಸುಧಾರಣೆಗಳ ಪ್ರಸ್ತಾವನೆಗಳನ್ನ ಸರ್ವಾನುಮತದಿಂದ ಅನುಮೋದಿಸಿದೆ ಅಂತ ತಿಳಿಸೋಕೆ ನನಗೆ ಸಂತೋಷವಾಗಿದೆ. ಇದು ಸಾಮಾನ್ಯ ಜನರು, ರೈತರು, ಎಂಎಸ್ಎಂಇಗಳು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಯುವಕರಿಗೆ ಪ್ರಯೋಜನವನ್ನ ನೀಡುತ್ತದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಸಮಗ್ರ ಸುಧಾರಣೆಗಳು ಸಾಮಾನ್ಯ ಜನರ ಜೀವನವನ್ನು ಕೂಡ ಸುಧಾರಿಸುತ್ತೆ ಅನ್ನುವಂಥದ್ದನ್ನ ಹೇಳಿರೋದು. ಹಾಗೇನೆ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ವಿಶೇಷವಾಗಿ ವ್ಯಾಪಾರಿಗಳು ಮತ್ತು ಕೈಗಾರಿ ಕೈಗಾರಿಕೋದ್ಯಮಗಳಿಗೆ ಇದೆಲ್ಲವೂ ಕೂಡ ಅನುಕೂಲ ಆಗುತ್ತೆ ಅಂತ ಇದೇ ಸಂದರ್ಭದಲ್ಲಿ ಟ್ವೀಟ್ ಮಾಡಿ ಶುಭ ಹಾರೈಸಿದ್ದಾರೆ.